ನಾವು ಸೈಲೆಂಟ್ ಆಗಿದ್ರೆ ಮಾತ್ರ ರಾಮ, ವೈಲೆಂಟ್ ಆದ.
ನಾನು ನಾನು ಎಂದು ಮೆರೆಯುತ್ತಿರುವ ನರ ಕುರಿಗಳ ತಲೆ ಕತ್ತರಿಸಿ ಬರೀ ಬಿಸಿ ರಕ್ತವನ್ನ ಕುಡಿದು ಗಿರಿ ಪರ್ವತವನ್ನೇರಿ ನೆದರಚ್ಚಿ ನೋಡುತ್ತಿದ್ದಾನೆ ಈ ಬಯಲು ಸೀಮೆಯ ಗಂಡು ಹುಲಿ. ಬಂಡ ತಲೆದಿಂದ ಪುಂಡರ ಗಂಡ ಎಂದು ಮೆರೆಯುತ್ತಿದ್ದ ಧರ್ಮಗಿರಿ ಧನರಾಜ್ ಇಂದು ಈ ಸೂರ್ಯನ ಸರ್ಪಾಸ್ತ್ರದ ಸಿಡಿಲು ಪಡೆದು ಸತ್ತು ನರಕದ ದಾರಿ ಹಿಡಿದ. ಈ ಸೂರ್ಯನ ವೇಷಭೂಷಣವೇ ತಿಳಿಯಲಾರದು ಈ ಸಣ್ಣ ಸಮಾಜಕ್ಕೆ. ಸತ್ಯಕ್ಕೆ ಸವಾಲಕ್ಕೆ ಅಸತ್ಯಕ್ಕೆ ಜೈಕಾರ ಹಾಕುತ್ತದೆ ಇಂದಿನ ಈ ಬಂಡ ಸಮಾಜ. ಅದಕ್ಕೋಸ್ಕರ ಸಿಡಿದೆದ್ದು ನಿಂತಿದ್ದಾನೆ ಈ ಸೂರ್ಯ. ಈ ಸೂರ್ಯ ಮನಸ್ಸು ಮಾಡಿದರೆ ಉಗ್ರ ವ್ಯಾಘ್ರನ್ನು ಬಲೆ ತೆಗೆದುಕೊಳ್ಳಬೇಕೆಂದರೆ ಉರಿದೆದ್ದು ಸುಟ್ಟು ಕರಕಲಾಗಿಸಿ ಬಿಡುತ್ತಾನೆ. ಕರುಣೆ ಇಲ್ಲದ ಕಟುಕರ ದೇಹದಲ್ಲಿಯ ಕಂದವನ್ನು ನನ್ನೆದೆಯಲ್ಲಿ ಗುಪ್ತ ವಿಷಯವನ್ನು ಸುಪ್ತವಾಗಿಟ್ಟುಕೊಂಡು ಈ ಬ್ರಹ್ಮಾಂಡವನ್ನು ಕಿತ್ತು ಹಾಕುತ್ತಿರುವೆ. ನಾ ಕತ್ತರಿಸಿ ಹಾಕಬೇಕಿದ್ದ ಕೊಲೆಗಾರನನ್ನು ಕ್ಷಣದಲ್ಲಿ ಕಂಡರೆ ಅವನ ಪಾಪದ ಪಿಂಡವನ್ನು ತುಂಡರಿಸಿ, ಅವನ ಪಾಪದ ಪಿಂಡವನ್ನು ತುಂಡರಿಸಿ ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಶಾಂತಿ ನೀಡುವೆ. ಓಹೋ, ಯಾವುದೋ ಒಂದು ಹೊಸ ಬಣ್ಣದ ಹೆಣ್ಣು ಆಹಾ ವಜ್ರದಂತೆ ಹೊಳೆಯುತ್ತಾ ಕೋಲ್ ಮಿಂಚಿನಂತೆ ಬಂತಲ್ಲ, ಯಾರಿರಬಹುದು? ಏಯ್ ಸುಂದರಿ,
ಹಲೋ, ನಾನು ಸುಂದ್ರಿ ಅಲ್ಲ, ನನ್ನ ಹೆಸರು ಮೈತ್ರ ಅಂತ.
ಮೈತ್ರ.
ಇದೇನಿದು ನನಗೆ ಬಲು ವಿಚಿತ್ರ.
ಏಯ್, ಯಾರೋ ನೀನು?
ನಾನ್ಯಾರು? ಸತ್ಯ ಧರ್ಮದ ಬೆನ್ನೆಲುಬು, ಕರ್ಮವನ್ನು ಕತ್ತರಿಸುವ ಅಸ್ತ್ರ, ಅಂದ್ರೆ ಅನ್ಯಾಯವನ್ನು ಅಳೆಯುವ ಆಯುಧ. ಸುಸಂಸ್ಕೃತ ಹೆಣ್ಣಿನ ಧರ್ಮ ಪಾಲಿಸುವವರಿಗೆ ಅಣ್ಣ ತಮ್ಮ. ನಿನ್ನಂತ ಅರ್ಧ ಬಟ್ಟೆ ತೊಟ್ಟು ಈ ನಿನ್ನ ಶರೀರದ ಸೌಂದರ್ಯವನ್ನು ನನ್ನಂತ ಯಂಗ್ ಮೆನ್ನರು ನೋಡಿ ಬೆನ್ನತ್ತಿ ಕಾಡಿ ತಲೆ ಕೆಡಲಿ ಅಂತ ತಿಳಿದರು ನಿನ್ನಂತ ರೂಪಸಿಗೆ ರಸಿಕ ರಸಿಕ ನಾನು.
ಹೇಳುವುದು ಒಂದು, ಮಾಡುವುದು ಇನ್ನೊಂದು. ಆ? <laughs> ಓಯ್, ಬಾಯಲ್ಲಿ ಹೇಳೋದು ಆಚಾರ, ಬಟ್ ಮಾಡ್ತಾ ಇರೋದು ಅನಾಚಾರ. ಏನಂದೆ ನೀನು? ಸತ್ಯ ಧರ್ಮದ ಬೆನ್ನೆಲುಬು. ವಾವ್, ಸತ್ಯ ಧರ್ಮದ ಬೆನ್ನೆಲುಬು ಅಂತ ಧರ್ಮ ಬೋಧನೆ ಮಾಡ್ತಾ ದಾರಿಯಲ್ಲಿ ಒಂಟಿಯಾಗಿ ಸಿಕ್ಕ ಒಂದು ಹೆಣ್ಣಿನೊಂದಿಗೆ ಈ ರೀತಿ ಅನಾಚಾರವಾಗಿ ಮಾತಾಡ್ತಾ ಇದ್ದೀಯಲ್ಲ. ಓಯ್, ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡು.
ಕೊಡ್ತೀನಿ, ಮರ್ಯಾದೆನೇ ಕೊಡ್ತೀನಿ. ಆ ಎಲ್ಲಿ ಕೊಡ್ಲಿ? ಏಯ್, ನಿನ್ನ ಮರ್ಯಾದಿನ ಗೊತ್ತಿಲ್ಲ ಹೆಣ್ಣೆ.
ಬಿಡೋ ಕೈನಾ. ಓಯ್, ನಾನ್ ಯಾರು ಅಂತ ಗೊತ್ತಿದ್ದು ಕೂಡ ನನ್ನ ಮುಂದೆನೆ ವಿಲನ್ ಡೈಲಾಗ್ ಹೇಳ್ತಾ ಇದ್ದೀಯಲ್ಲ.
ನೀನ್ಯಾರು? ರಾಮ ಹಿಡಿದಿಲ್ಲ ರಾವಣ ಹೊತ್ತೊಯ್ದ ಶ್ರೀರಾಮಚಂದ್ರನ ಸತಿ
ಹಲೋ, ನಂದ್ ಮಾತು ಮುಗಿಲಿ ಇರಪ್ಪ.
ಸೀತೆನಾ?
ಸುನಾಮಿ, ಸುಂಟ್ರಗಾಳಿ, ಬಿರುಗಾಳಿ ಎಲ್ಲ ಬರೋದಕ್ಕಿಂತ ಮುಂಚೆ ಅದ್ರದ್ದೇ ಆದ ಒಂದು ಭಯ ಇರುತ್ತೆ, ಬಂದ ಮೇಲೆ ಅದ್ರದ್ದೊಂದು ಹವಾ ಇರುತ್ತೆ. ಹಲೋ, ನಾನು ಬರೋವರೆಗೂ ಮಾತ್ರ ಬೇರೆಯವ್ರ ಹವಾ, ನಾನು ಬಂದ ಮೇಲೆ ನಂದೇ ಹವಾ. ಓಯ್, ಏನೋ ಮೊದಲು ನಾನು ಯಾರು, ನನ್ನ ಯೋಗ್ಯತೆ ಏನು ಅನ್ನೋದನ್ನ ತಿಳ್ಕೊಂಡು ಮಾತಾಡಪ್ಪ.
ನೀನ್ಯಾರು? ಏಯ್ ಬಿಡೋಡಿ ಹೆಣ್ಣೆ, ಆ ರಾಮ ರಾವಣ ಹೊತ್ತೊಯ್ದ ಶ್ರೀರಾಮಚಂದ್ರನ ಸತಿ. ದೇವತೆಗಳಿಗೂ ವೀರರಿಗೂ ಸೂರರಿಗೂ ಸಹ ಯಾರಿಗೂ ಮರ್ಯಾದೆ ಕೊಟ್ಟಿಲ್ಲ. ಅಂಥದರಲ್ಲಿ ಶಕಚ್ಚಿತ ಯಾತಕ್ಕೂ ಬಾರ್ದ ಒಂದು ಬಿಡಾಡಿ ಹೆಣ್ಣು ನೀನು, ನಿನಗೆ ನಾನ ನಾನು ಮರ್ಯಾದೆ ಕೊಡಬೇಕಾ?
ಕೇಳಲಿಲ್ಲ, ಇನ್ನೊಮ್ಮೆ ಹೇಳು. ಹುಚ್ಚು ಹುಡುಕಿ ಇಲ್ಲೇ. ಲೈ, ನನ್ನನ್ನು ಏನು ಅಂತ ತಿಳ್ಕೊಂಡಿದ್ಯೋ? ನನ್ನನ್ನು ಏನು ಅಂತ ತಿಳ್ಕೊಂಡಿದ್ಯೋ? ಓಯ್, ನೀನು ಹೇಳ್ದಂಗೆ ಹೇಳಿಸ್ಕೊಂಡು ನೋಡ್ಕೊಂಡು ಸುಮ್ನಿರಕ್ಕೆ ನಾನೇನು ಸಾಮಾನ್ಯ ಹೆಣ್ಣಲ್ಲ. ನಿನ್ನಂತ ಭಂಡ ಗಂಡಸರಿಗೆ ಪೆಟ್ಟು ಕೊಟ್ಟು ಬುದ್ಧಿ ಕಲಿಸೋ ಹಠಮಾರಿ ಹೆಣ್ಣು ಕಣಲೆ ನಾನು.
ಲೇ, ಹಠ ಮಾರಿ ಆದ್ರೇನು, ಹೆಮ್ಮಾರಿ ಆದ್ರೇನು, ನೋಡು, ನೀನೊಂದು ಹೆಣ್ಣು, ನಾನು ಗಂಡು. ಸುಮ್ಮನೆ ನನ್ನ ಸಿಟ್ಟು ನೆತ್ತಿಗೆಬ್ಬಿಸಿ ಈ ನಿನ್ನ ಬಾಳು ಸುಟ್ಟುಕೊಳ್ಳದೆ ಮನುಷ್ಯರು ಸುರಕ್ಷಿತ.
ಏನೋ ಸುಟ್ಟಾಕ್ತೀಯ, ಏನೋ ಸುಟ್ಟಾಕ್ತೀಯ?
ನಿನ್ನ ಬಾಳನ್ನೇ ಸುಟ್ಟಾಕ್ತಾ ಇದ್ದಾರೆ.